ನಮಸ್ತೆ, Navakarnatakatv ಗೆ ಸ್ವಾಗತ. Navakarnatakatv, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕೃಷ್ಣ ಚಿತ್ರಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ವೀರಸಾಂಗಯ್ಯರ ನೇತೃತ್ವದಲ್ಲಿ ಹೂವಿನ ಹಡಗಲಿ ಮತ್ತು ಕೂಡ್ಲಿಗಿ ತಾಲೂಕಿನ ರೈತ ಮುಖಂಡರು ಲ್ಯಾಂಡ್ ಲಾರ್ಡ್ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಜಡೇಶ್ ಕೆ ಹಂಪಿ ನಿರ್ದೇಶನದ ಈ ಚಿತ್ರದಲ್ಲಿ ದುನಿಯಾ ವಿಜಯ್, ರಚಿತಾರಾಮ್, ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. 1980-90ರ ಗ್ರಾಮೀಣ ಹಿನ್ನೆಲೆಯಲ್ಲಿ ಭೂಮಾಲೀಕರ ದೌರ್ಜನ್ಯ ಹಾಗೂ ರೈತರ ಹೋರಾಟವನ್ನ ಚಿತ್ರಿಸುತ್ತೆ. ಕೋಡಿಹಳ್ಳಿ ರಾಚಯ್ಯ ಎಂಬ ವ್ಯಕ್ತಿಯ ಬಡವರಿಗೆ ಭೂಮಿಗಾಗಿ ನಡೆಸಿದ ಹೋರಾಟವೇ ಕಥೆಯ ಕೇಂದ್ರವಾಗಿದೆ. ಸಿನಿಮಾ ಸಮಾನತೆ, ಹಕ್ಕು ಹೋರಾಟ ಮತ್ತು ಗ್ರಾಮೀಣ ಜನರ ಸಂಕಷ್ಟವನ್ನ ಒತ್ತಿ ತೋರುತ್ತದೆ.
ಕರ್ನಾಟಕದ ನಾಗರಿಕರಲ್ಲಿ ನಮ್ಮ ಮನವಿ, ಲ್ಯಾಂಡ್ ಲಾರ್ಡ್ ಅಂತಕ್ಕಂಥ ಒಂದು ಅತ್ಯುತ್ತಮವಾದ ಪಿಕ್ಚರು. 70ರ ದಶಕದ 80ರ ದಶಕದಲ್ಲಿ ಬಂಗಾರದ ಮನುಷ್ಯದ ನಂತರ ರೈತರ, ಕೂಲಿಕಾರರ ಭೂಮಿ ಮತ್ತು ಜಾತಿ ಮತ್ತು ಸಂವಿಧಾನ ಎಷ್ಟು ಮುಖ್ಯ ಅಂತಕ್ಕಂಥ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕೆ ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಗಾರರು ಮತ್ತೆ ಕೂಲಿಕಾರರು ದೊಡ್ಡ ಸಂಖ್ಯೆಯಲ್ಲಿ ಇದನ್ನು ನೋಡಬೇಕು, ಇಡೀ ಕರ್ನಾಟಕದ ಜನತೆಯಲ್ಲಿ ಅವೇರ್ನೆಸ್ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಒತ್ತಾಯವನ್ನು ಮಾಡಿದ್ವಿ ಕರ್ನಾಟಕ ಸರ್ಕಾರಕ್ಕೆ ತೆರಿಗೆ ವಿನಾಯಿತಿ ಕೊಡಬೇಕು ಅಂತ. ಆ ಕಾರಣಕ್ಕೆ ಕರ್ನಾಟಕದ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೇವಲ 3-4 ದಿನಗಳ ಸ್ಪಂದನೆ ಮಾಡಿ ಇವತ್ತು 3% ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದನ್ನು ನಾವು ಅಭಿನಂದಿಸ್ತೀವಿ ಒಂದು ಕಡೆಗೆ. ಅದರ ಜೊತೆಗೆ 1974ರ ದಶಕದಲ್ಲಿ ಉಳುವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾನೂನನ್ನು ಭದ್ರಪಡಿಸಿ ಕರ್ನಾಟಕದಲ್ಲಿ ದೇವರಾಜ ಅರಸು ಅವರ ನೇತೃತ್ವದಲ್ಲಿ ಏನಿವತ್ತು ಸುಮಾರು 18ರಿಂದ 20 ಲಕ್ಷ ಬಡ ದಲಿತರಿಗೆ ಭೂಮಿ ಸಿಕ್ಕಿದ್ರೆ ಅದಕ್ಕೆ ಕಾರಣ ಆಗಿನ ದೇವರಾಜ ಅರಸು ಅವರು. ಮತ್ತೆ ಜೊತೆಗೆ 80ರ ದಶಕದಲ್ಲಿ ಹೆಕ್ಟರ್ ರಾಮಣ್ಣ ಅಂತೇಳಿ ನಮ್ಮ ಆತ್ಮೀಯ ಹೋರಾಟಗಾರರು ನಮ್ಮ ಜೊತೆಗೆ ಇರ್ತಕ್ಕಂಥವ್ರು, ಅವರು ಕಮಿಟಿ ಸದಸ್ಯರಾಗಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಸುಮಾರು ಸಾವಿರಾರು ಜನ ದಲಿತರಿಗೆ ಭೂಮಿ ದಕ್ಕಲಿಕ್ಕೆ ಬೇಕಾದಂಥ ಕಾರ್ಯ ಮಾಡಿರ್ತಕ್ಕಂಥವ್ರು. ಈ ಸಿನಿಮಾ ನೋಡಿ ಬಹಳ ಪ್ರಭಾವ ಒಳಗೊಂಡಿದ್ದಾರೆ. ಅದ್ರ ಜೊತೆಗೆ ಅನೇಕ ಪ್ರಗತಿಪರ ಚಿಂತಕರು, ಹೂವಿನಹಡಗಲಿ ತಾಲೂಕಿನ ಅಧ್ಯಕ್ಷರು ಬಂದಿದ್ದಾರೆ, ಕೂಡ್ಲಿಗಿ ತಾಲೂಕಿನಿಂದ ಅಧ್ಯಕ್ಷರು ಕಾರ್ಯದರ್ಶಿಗಳು ಬಂದಿದ್ದಾರೆ. ಎಲ್ಲರೂ ಜೊತೆಯಂತೆ ಈ ದಿನ ಈ ಚಿತ್ರವನ್ನು ನೋಡೋದ್ರ ಮೂಲಕ ಇಡೀ ಕರ್ನಾಟಕದ ಜನತೆ ಸಂವಿಧಾನದ ಆಶಯಗಳಿಗಾಗಿ ಈ ಹೋರಾಟವನ್ನು ಮುಂದುವರಿಸಬೇಕು. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ಸಿನಿಮಾವನ್ನು ಬೇಗ ಬೇಗ ಟಾಕೀಸ್ಗಳಿಂದ ಬೇಗ ತೆಗೆಸ್ಬೇಕಂತಕ್ಕಂಥ ಹುನ್ನಾರಗಳನ್ನ ಮಾಡಿದ್ದಾರೆ. ಈ ಹುನ್ನಾರವನ್ನು ಮುರಿಲಿಕ್ಕೆ ಯಾವ ದಲಿತರು ಜಾತಿಯಿಂದ ಸಂಕಷ್ಟಕ್ಕೊಳಗಾಗಿರೋರು, ಭೂಮಿ ಇಲ್ಲದಂಥ ಜನ, ರೈತರು, ಸಂವಿಧಾನದ ರಕ್ಷಣೆಗೆ ಆಗಿರ್ತಕ್ಕಂಥ ಜನತೆ ಈ ಹೋರಾಟವನ್ನು ಮುಂದುವರಿಸಬೇಕು ಅಂತೇಳಿ ಅದರ ಭಾಗವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ, Nava Karnatakatv.